ಈ ಫೈಲ್ ಅಂತಿಂತ ಸಾಮಾನ್ಯ ಫೈಲ್ ಖಂಡಿತ ಅಲ್ಲ. ಈಗಿನ ಸದ್ಯದ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಹೆಸರು ಕೂಡ ಇದರಲ್ಲಿದೆ, ಆತನ ವಿಜುವಲ್ಸ್ಗಳು ಕೂಡ ಇದೆ. ಇದರ ಜೊತೆಗೆ ಅಮೆರಿಕದ ಮಾಜಿ ಅಧ್ಯಕ್ಷ Bill Clinton, ಬ್ರಿಟನ್ ರಾಜ ಕುಟುಂಬದ ಸದಸ್ಯ ಪ್ರಿನ್ಸ್ ಆಂಡ್ರೂ, ಭಾರತದ ಕೆಲವೊಬ್ಬರ ಹೆಸರುಗಳು ಕೂಡ ಇದರಲ್ಲಿ ಕೇಳಿಬರುತ್ತೆ. ಅದರಲ್ಲಿ ಮುಖ್ಯವಾಗಿ ಕಂಡುಬಂದದ್ದು ನಮ್ಮ ಪೆಟ್ರೋಲಿಯಂ ಸಚಿವ, ಕೇಂದ್ರ ಪೆಟ್ರೋಲಿಯಂ ಸಚಿವರಾದಂಥ Hardeep Singh Puri ಅವರದ್ದು, ಜೊತೆಗೆ ಭಾರತೀಯ ಉದ್ಯಮಿ ಅನಿಲ್ ಅಂಬಾನಿ. ಆದರೆ ಸ್ನೇಹಿತರೆ, ಎಲ್ಲವನ್ನೂ ಜನರ ಮುಂದೆ ತೆರೆದಿಡಲಾಗಿದೆ ಅಂತ ನೀವು ಅನ್ಕೊಂಡ್ರೆ ಖಂಡಿತ ಇಲ್ಲ. ಪವರ್ನಲ್ಲಿ ಇರೋರು ಅಥವಾ ಪವರ್ ಹತ್ರ ಇರೋರು ಅಷ್ಟು ಸುಲಭವಾಗಿ ಕಾನೂನಿನ ಬಲೆಗೆ ಸಿಗೋದಿಲ್ಲ. ಅದು ಯಾವ ದೇಶ ಆದರೂ ಅಷ್ಟೇ. ಸ್ನೇಹಿತರೆ ನಮಸ್ಕಾರ, gaurish akki studio YouTube ಚಾನಲ್ನ ಈ ವಿಶೇಷ ವಿಡಿಯೋಗೆ ನಿಮಗೆಲ್ಲ ಸ್ವಾಗತ. ಸ್ನೇಹಿತರೆ, ಇವತ್ತಿನ ಕಥೆ, ಇವತ್ತಿನ ಸ್ಟೋರಿ ಶುರು ಮಾಡೋಕ್ಕಿಂತ ಮುಂಚೆ ಇತ್ತೀಚೆಗೆ ನಾನೊಂದು ವಿಡಿಯೋ ನೋಡಿದೆ, ಇನ್ಸ್ಟಾಗ್ರಾಮಲ್ಲಿ ನೋಡಿದೆ ಅಥವಾ WhatsApp ಲ್ಲಿ ಯಾರೋ ಕಳಿಸಿದ್ರು. ನಂಗೆ ಭಾಳ ಇಷ್ಟ ಆಯಿತು. ಇವತ್ತಿನ ಕಥೆಗೆ ತುಂಬ ಸೂಟ್ ಆಗುತ್ತೆ. ಹೀಗಾಗಿ ಈ ವಿಡಿಯೋನ ಒಂದ್ಸಲ ನೋಡಿ ನೀವು. ಏನು ನೋಡಿದ್ರಿ ನೀವು? ಒಬ್ಬ ನಾಗಾ ಸಾಧು ಒಬ್ಬ ಪುಟ್ಟ ಬಾಲಕಿಯಿಂದ ಆಶೀರ್ವಾದ ಪಡೆದುಕೊಳ್ಳುತ್ತಿರುವಂಥ ದೃಶ್ಯ ಇದು. ಎಷ್ಟು ಖುಷಿ ಆಗುತ್ತಲ್ವ, ಮನಸ್ಸು ತುಂಬಿ ಬರುತ್ತೆ ಈ ಥರ ವಿಡಿಯೋ ನೋಡಿದ್ರೆ. ಇದು ನಮ್ಮ ಭಾರತ ಸಂಸ್ಕೃತಿ ಅಂತ ನೀವು ಒಪ್ತೀರಲ್ವಾ? ನೋಡಿ, ಇನ್ನೊಂದು ನೀವು ಅಬ್ಸರ್ವ್ ಮಾಡಿ, ನಮ್ಮ ಮನೆಗಳಲ್ಲಿ ಏನಾದರೂ ಹೆಣ್ಣು ಹುಟ್ಟಿದ ತಕ್ಷಣ ಏನಂತಾರೆ ಹೇಳಿ? ಲಕ್ಷ್ಮಿ ಹುಟ್ಟಿದ್ಲು, ಲಕ್ಷ್ಮಿ ಮನೆಗೆ ಬಂದ್ಲು ಅಂತೀವಿ. ಅದೇ ಗಂಡು ಹುಟ್ಟಿದ್ರೆ ವಿಷ್ಣು ಬಂದ, ಕೃಷ್ಣ ಬಂದ, ರಾಮ ಬಂದ ಅಂತ ಅನ್ನಲ್ಲ ನಾವು, ಅಲ್ವಾ? ಸೊ ಇದು ನಮ್ಮ ಅಂತರಾಳದಲ್ಲಿ ನಾವು ಹೆಣ್ಣಿಗೆ ಕೊಡುವಂತಹ ಮರ್ಯಾದೆ, ನಮ್ಮಲ್ಲಿ ಇರುವಂಥ ಭಾವನೆ. ಅಂತರಾಳದಲ್ಲಿ ಈ ಥರ ಭಾವನೆ ಇದೆ, ಆದ್ರೆ ವಾಸ್ತವ ಹೇಗಿದೆ, ವಾಸ್ತವ ಹೇಗಿದೆ ಅಂತ ನೀವು ನೋಡ್ಬೇಕಾದ್ರೆ ನಮ್ಮ ಮಾಧ್ಯಮಗಳನ್ನ ಒಂದ್ಸಲ ನೀವು ಓಪನ್ ಮಾಡಿ ನೋಡಿದ್ರೆ ಗೊತ್ತಾಗುತ್ತೆ ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ ಪ್ರಕರಣ ಎಷ್ಟು ನಡೀತಾ ಇವೆ ಅನ್ನೋದು ಗೊತ್ತಾಗುತ್ತೆ. ಆದ್ರೆ ಸ್ನೇಹಿತರೆ, ಇವತ್ತು ನಾನು ಅದನ್ನು ಮಾತಾಡ್ತಾ ಇಲ್ಲ, ಇವತ್ತು ಭಾರತದ ವಿಚಾರಣೆ ಮಾತಾಡ್ತಾ ಇಲ್ಲ, ನಾನು ಅತ್ಯಾಚಾರ ಪ್ರಕರಣದ ಬಗ್ಗೆ ಕೂಡ ಮಾತಾಡ್ತಾ ಇಲ್ಲ. ಬದಲಾಗಿ ಜಗತ್ತಿನ ಅತ್ಯಂತ ಶ್ರೀಮಂತ ರಾಷ್ಟ್ರವಾಗಿರುವ ಅಮೆರಿಕದಿಂದ ಬಂದಿರುವಂತಹ ಒಂದು ಸುದ್ದಿ, ಈ ಸುದ್ದಿಯ ಬಗ್ಗೆ ಓದ್ತಾ ಇದ್ರೆ ಮತ್ತು ಈ ಸುದ್ದಿಗೆ ಸಂಬಂಧಪಟ್ಟ ದೃಶ್ಯಾವಳಿಗಳನ್ನ ನೋಡ್ತಾ ಇದ್ರೆ ಮನಸ್ಸು ಒಂದ್ಸಲ ನಡುಗುತ್ತೆ. ಮಾನವೀಯತೆ ಅಂತೆಲ್ಲ ನಾವು ಮಾತಾಡ್ತೀವಲ್ಲ, ಇದೆಲ್ಲ ಸುಮ್ಮನೆ ಶಬ್ದಗಳು ಅಂತ ಅನ್ಸುತ್ತೆ, ಯಾಕೆಂದ್ರೆ ವಿಷಯನೇ ಆಗಿದೆ. ಇದು ಒಬ್ಬ ಶ್ರೀಮಂತ ಎಲೀಟ್ ಉದ್ಯಮಿಯ ಮೋಸದ, ಅತ್ಯಾಚಾರದ, ಸಾಮೂಹಿಕ ಶೋಷಣೆಯ ಕಥೆ ಅಂತ ಹೇಳ್ಬೋದು. ಮತ್ತು ಇದು ಅದೆಷ್ಟೋ ಅಪ್ರಾಪ್ತ ಬಾಲಕಿಯರ ನೋವಿನ ಕಥೆ ಕೂಡ ಹೌದು. ಇದು ಒಂಥರ ಕೋಟ್ಯಾಧಿಪತಿಗಳ ಹಿಂದೆ ಅಡಗಿರುವಂತ ಕಾಮುಕ ವ್ಯಾಘ್ರಗಳ ಕಥೆ. ಗೋಮುಖ ವ್ಯಾಘ್ರ ಅಲ್ಲಿ ಅವರು ಕಾಮುಕ ವ್ಯಾಘ್ರ. ಇದೊಂದು ಫೈಲ್ನ ಕಥೆ. ಸ್ನೇಹಿತರೆ, ಈ ಕಾರ್ಯಕ್ರಮದ ಪ್ರಾಯೋಜಕರು RM Sampoorna food products. RM Sampoorna food product ಬಗ್ಗೆ ಹೇಳಬೇಕು ಅಂದ್ರೆ, ಇದು ಸ್ವಾವಲಂಬಿಯಾಗಬೇಕು ಅನ್ನೋ ಹಂಬಲ ಹೊತ್ತಿರುವ ಮಧ್ಯಮ ವರ್ಗದ ಮಹಿಳೆಯ ಉದ್ಯಮದ ಕಥೆ. ಇಲ್ಲಿ ಮನೆಯಲ್ಲಿ ಮಾಡಿದ ರುಚಿಯಾದ, ಶುಚಿಯಾದ ಮತ್ತು ಸ್ವಾದಿಷ್ಟ ಆಹಾರ ಪದಾರ್ಥಗಳು ದೊರೆತವೆ. ಇಲ್ಲಿ ಯಾವುದೇ ಕೆಮಿಕಲ್ ಬಳಕೆ ಮಾಡಲಾಗಿಲ್ಲ, ಪ್ರಿಸರ್ವೇಟಿವ್ಗಳನ್ನ ಬಳಕೆ ಮಾಡಲಾಗಿಲ್ಲ, ಪ್ರೀತಿಯಿಂದ ಮಾಡಿರುವ ಉತ್ಪನ್ನಗಳು ಇಲ್ಲಿವೆ. ಬಿಸಿಬೇಳೆ ಬಾತ್ ಪೌಡರ್, ಧನಿಯಾ ಪುಡಿ, ಖಾರದ ಪುಡಿ, ಡ್ರೈ ಫ್ರೂಟ್ಸ್ ಲಾಡು, ಹೆಲ್ತ್ ಮಿಕ್ಸ್, ಕೊರ್ಲೆ ಮಿಲ್ಲೆಟ್ ಪೌಡರ್, ಬೇಬಿ ರಾಗಿ ಸರಿ ಪೌಡರ್, ಹೀಗೆ ಉತ್ಕೃಷ್ಟವಾದ ಸ್ವಾದಿಷ್ಟ ಪದಾರ್ಥಗಳನ್ನ ಇವರು ತಯಾರಿಸ್ತಾರೆ ಮನೆಯಲ್ಲೇ. ಹಾಗಾದ್ರೆ ಈ ಉತ್ಪನ್ನಗಳನ್ನ ನೀವು ಆರ್ಡರ್ ಮಾಡಬೇಕು ಅಂದ್ರೆ rmsampoorna.com ಈ ವೆಬ್ಸೈಟ್ನ ಭೇಟಿ ಮಾಡಿ.
ಲಿಂಕ್ ಡಿಸ್ಕ್ರಿಪ್ಷನಲ್ಲೂ ಇದೆ. ಇದೇ ಜನವರಿ 30, 2026 ಅಮೆರಿಕದ ನ್ಯಾಯಾಂಗ ಇಲಾಖೆ ಜಸ್ಟಿಸ್ ಡಿಪಾರ್ಟ್ಮೆಂಟ್ ಆಫ್ ಜಸ್ಟಿಸ್ ಒಂದು ಫೈಲನ್ನು ಬಹಿರಂಗಪಡಿಸುತ್ತೆ. ಆ ಫೈಲ್ನ ನೀವು ನೋಡ್ಬೋದು. ಈ ಫೋಲ್ಡರ್ಗಳನ್ನ ಓಪನ್ ಮಾಡಿ ನೋಡಿದ್ರೆ ಸಾವಿರಾರು ಬಾಲಕಿಯರ ದೃಶ್ಯಗಳು, ಚಿತ್ರಗಳು, ಪಾರ್ಟಿಯಲ್ಲಿ ಪಾಲ್ಗೊಂಡಂತ ಚಿತ್ರಗಳು, ಶ್ರೀಮಂತರ ಜೊತೆ ಇರುವಂತಹ ಚಿತ್ರಗಳು. ವಿಷಯ ಅಲ್ಲಿಗೆ ಮುಗಿಯಲ್ಲ. ಇಲ್ಲಿ ತನಕ ನಾವು ಅಂದ್ರೆ ಈವರೆಗೆ ನಾವು ಏನು ಜಗತ್ತಿನ ಅತ್ಯಂತ ದೊಡ್ಡ ಸಾಧಕರು ಅನ್ಕೋತಾ ಇದ್ವಿ, ಮಹಾನ್ ದಾನಿಗಳು ಅನ್ಕೊಂಡಿದ್ವಿ, ಜಗತ್ತಿನ ಮಾದರಿ ಅನ್ಕೊಂಡಿದ್ವಿ, ಆ ಥರದ ಎಲ್ಲ ಉದ್ಯಮಿಗಳು, ರಾಜಕಾರಣಿಗಳು, ರಾಜಮನೆತನದವರು, ವಿಜ್ಞಾನಿಗಳು, ಅಷ್ಟೇ ಯಾಕೆ ಸ್ಪಿರಿಚುವಲ್ ಗುರುಗಳು ಕೂಡ ಈ ಒಂದು ಫೈಲ್ಗಳಲ್ಲಿ ಕಾಣಸಿಗ್ತಾರೆ. ಹಾಗಾದ್ರೆ ಇವರೆಲ್ಲ ಮಾಡಿದ್ದೇನು? ಇವ್ರು ಮಾಡಿರುವಂಥ ಕರ್ಮಕಾಂಡಗಳು ಏನು? ಹೀಗೆ ಇವರ ಹಗರಣಗಳನ್ನು ಬಯಲಿಗೆಳೆದಂತಹ ಫೈಲ್ ಅದುವೇ ಎಪ್ಸ್ಟೀನ್ ಫೈಲ್. ಎಪ್ಸ್ಟೀನ್ ಅಂದ್ರೆ ಎಪ್ಸ್ಟೀನ್ ಹಗರಣ ಶುರುವಾಗೋದು ಒಬ್ಬ ವ್ಯಕ್ತಿಯಿಂದ. ಆತನ ಹೆಸರೇ ಜೆಫ್ರಿ ಎಪ್ಸ್ಟೀನ್. ಯಾರು ಈ ಜೆಫ್ರಿ ಎಪ್ಸ್ಟೀನ್? 1953ರಲ್ಲಿ ನ್ಯೂಯಾರ್ಕ್ನಲ್ಲಿ ಹುಟ್ಟುತ್ತಾನೆ. ಮಧ್ಯಮ ವರ್ಗದ ಹುಡುಗ. ಚಿಕ್ಕಂದಲ್ಲೇ ಕ್ಯಾಲ್ಕುಲೇಷನ್ ಅಂದ್ರೆ ತುಂಬಾ ಇಷ್ಟ. ಗಣಿತ ಬೇರೆಯವರು ತಲೆ ಕೆಡಿಸ್ಕೊಳ್ತಾ ಇದ್ರೆ ಈತನಿಗೆ ಅದು ಆಟ. ಆದ್ರೆ ಕಾಲೇಜು ಪದವಿ ಮುಗಿಸಲ್ಲ, ಬದಲಾಗಿ ಗಣಿತ ಶಿಕ್ಷಕನಾಗಿ ಒಂದು ಪ್ರತಿಷ್ಠಿತ ಶಾಲೆಯಲ್ಲಿ ಕೆಲಸ ಮಾಡ್ತಾನೆ. ಆದ್ರೆ ಸ್ನೇಹಿತರೆ, ಕೆಲವರಿಗೆ ಅನ್ಸುತ್ತೆ ಜೀವನದ ಎಲ್ಲಾ ಸುಖ ಅನುಭವಿಸಕ್ಕೆ ಒಂದು ಜೀವನ ಸಾಕಾಗಲ್ಲ ಅಂತ. ಹೀಗಾಗಿ ಆತನಿಗೆ ತನ್ನ ಕ್ಲಾಸ್ ರೂಮ್ ತನ್ನ ಕನಸುಗಳಿಗೆ ಹೋಲಿಸ್ಕೊಂಡ್ರೆ ತುಂಬಾ ಚಿಕ್ಕದಾಗಿ ಕಾಣಿಸ್ತು. ಹೀಗಾಗಿ ಆತ ಏನ್ ಮಾಡ್ತಾನೆ, ಹಣದ ಜಗತ್ತಿನ ಕಡೆಗೆ ಕಣ್ಣು ಹಾಕ್ತಾನೆ. ಬ್ಯಾಂಕಿಂಗ್ ಲೋಕದ ಜನರ ಪರಿಚಯ ಮಾಡ್ಕೊಳ್ತಾನೆ. ಶಿಕ್ಷಕನಿಂದ ಹಣಕಾಸಿನ ಜಗತ್ತಿಗೆ ಜಂಪ್ ಹೊಡೆದು ಬಿಯರ್ ಸ್ಟರ್ನ್ಸ್ ಅನ್ನೋ ದೊಡ್ಡ ಹೂಡಿಕೆ ಕಂಪನಿಯಲ್ಲಿ ಕೆಲಸ ಹಿಡಿದು ಹಣ ಹೇಗೆ ಹರಿದಾಡುತ್ತೆ ಅನ್ನೋದನ್ನ ಕಲಿತಾನೆ. ಹಣ ಹೇಗೆ ಹರಿದಾಡುತ್ತೆ ಅಂದ್ರೆ, ಇದು ಬೆಂಗಳೂರಿನಲ್ಲಿ ನಾವು ಟ್ರೇಡಿಂಗ್ ಮಾಡ್ತೀವಲ್ಲ, ಅಥವಾ ಕರ್ನಾಟಕದಲ್ಲಿ ಅಥವಾ ಭಾರತದಲ್ಲಿ ಟ್ರೇಡಿಂಗ್ ಮಾಡ್ತೀವಲ್ಲ, ಆ ಥರದ ಸಾವಿರ ಲಕ್ಷಗಳ ಕಥೆ ಅಲ್ಲ ಇದು. ಇದು ಕೋಟಿಗಳ ಕಥೆ, ಸಾವಿರಾರು ಕೋಟಿಗಳ ಕೋಟ್ಯಾಧಿಪತಿಗಳ ಹಣದ ಆಟದ ಕಥೆ ಇದು. ಅದಾದ ನಂತರ ತನ್ನದೇ ಕಂಪನಿ ಸ್ಟಾರ್ಟ್ ಮಾಡ್ತಾನೆ. ಸಾಧಾರಣ ಕ್ಲೈಂಟ್ಗಳ ನಂಗೆ ಬೇಡ ಅಂತ ಹೇಳ್ತಾನೆ. ಕೇವಲ ಕೋಟಿ ಕೋಟಿ ಇರೋರು ಮಾತ್ರ ಬೇಕು ಅಂತ ಹೇಳಿ ಅಂಥವ್ರನ್ನ ಆಯ್ಕೆ ಮಾಡ್ಕೊಳ್ತಾನೆ. ಲೆಸ್ಲಿ ವೆಕ್ಸ್ನರ್ ಥರದ ಪ್ರಭಾವಿ ಉದ್ಯಮಿಗಳು ಈತನ ಮೇಲೆ ನಂಬಿಕೆ ಇಡ್ತಾರೆ. ಹಣ, ಸಂಪರ್ಕ, ಪವರ್ ಎಲ್ಲವೂ ಕೂಡ ಒಂದೇ ಕಡೆ ಸೇರೋಕೆ ಶುರು ಆಗುತ್ತೆ. ರಾಜಕಾರಣಿಗಳು, ವಿಜ್ಞಾನಿಗಳು, ಸೆಲೆಬ್ರಿಟಿಗಳು ಎಲ್ಲರ ಜೊತೆಗೆ ಸ್ನೇಹ ಬೆಳೀತಾ ಹೋಯ್ತು. ಜೆಫ್ರಿ ಈಗ ಪವರ್ ಬ್ರೋಕರ್ ಆಗಿ ಬೆಳೆದಿರ್ತಾನೆ. ಗೋಲ್ಡನ್ ಲೈಫ್ ಈತನದು ಅಂತ ಅನಿಸ್ತಾ ಇರುತ್ತೆ. ಆದ್ರೆ ಒಳಗೆ ಕತ್ತಲೆ ಸಾಮ್ರಾಜ್ಯವನ್ನ ಆತ ನಿರ್ಮಾಣ ಮಾಡ್ಕೊಂಡಿರ್ತಾನೆ. ಏನಿದು ಕತ್ತಲೆ ಸಾಮ್ರಾಜ್ಯ? ಸ್ಥಾಪನೆ ಆಗಿದ್ದು ಎಲ್ಲಿ, ಹೇಗೆ? ಇದು ಶುರುವಾಗಿದ್ದು ಸುಮಾರು 28 ವರ್ಷಗಳ ಹಿಂದೆ, ಅಂದ್ರೆ 1998ನೇ ಇಸ್ವಿ. ಕೆರಿಬಿಯನ್ ಸಮುದ್ರದ ಮಧ್ಯೆ US Virgin islands ಅನ್ನೋ ಪ್ರದೇಶದಲ್ಲಿ ಲಿಟಲ್ ಸೈಂಟ್ ಜೇಮ್ಸ್ ಅನ್ನೋ ಖಾಸಗಿ ದ್ವೀಪ ಈತನ ಕಣ್ಣಿಗೆ ಬೀಳುತ್ತೆ. ನೋಡಿದ್ರೆ ಸ್ವರ್ಗ ಅನ್ಸುವಂತ ದ್ವೀಪ ಅದು. ನೀಲಿ ನೀರು, ಬಿಳಿ ಮರಳು, ಖಾಸಗಿ ವಿಲ್ಲಾಗಳು, ಹೆಲಿಪ್ಯಾಡ್, ಸಂಪೂರ್ಣ ಪ್ರೈವೇಟ್ ಲೋಕ. ಹಣ ಇದ್ರೆ ಏನ್ ಬೇಕಾದ್ರೂ ಸಿಗುತ್ತೆ ಅಂತಾರಲ್ಲ, ಹಾಗೆ ಇದು ಆತನಿಗೆ ಸಿಕ್ಕಿತ್ತು. ದೊಡ್ಡ ಮೊತ್ತ ಕೊಟ್ಟು ಈ ದ್ವೀಪವನ್ನೇ ಖರೀದಿ ಮಾಡ್ತಾನೆ ಜೆಫ್ರಿ ಎಪ್ಸ್ಟೀನ್. ಅದಾದ ನಂತರ ಅಲ್ಲಿ ಕಟ್ಟಡಗಳು ಬರ್ತವೆ, ವಿಚಿತ್ರ ಆರ್ಕಿಟೆಕ್ಚರ್ ಇರುವಂಥ ಕಟ್ಟಡ, ಖಾಸಗಿ ವಿಲ್ಲಾಗಳು, ಸೀಕ್ರೆಟ್ ರೂಮ್ಗಳು. ಇದ್ರ ಜೊತೆಗೆ ಈ ದ್ವೀಪದ ಬಗ್ಗೆ ಗಾಸಿಪ್ಗಳು ಕೂಡ ಶುರು ಆಗ್ತವೆ. ಹೊರಗಿನವ್ರಿಗೆ ಇದೊಂದು ಪಾರ್ಟಿ ದ್ವೀಪ ಅನಿಸ್ತಾ ಇತ್ತು. ಖಾಸಗಿ ಜೆಟ್ಗಳು ಬರ್ತಾ ಇದ್ವು. ಜಗತ್ತಿನ ಪ್ರಭಾವಿ ಜನ, ರಾಜಕಾರಣಿ, ಉದ್ಯಮಿಗಳು ಎಲ್ಲರೂ ಅಲ್ಲಿ ಭೇಟಿ ಕೊಡ್ತಾ ಇದ್ರು. ಆದ್ರೆ ಇದ್ರ ಒಳಗಡೆ ಏನಾಗ್ತಾ ಇದೆ ಅನ್ನೋದು ಎಲ್ಲರಿಗೂ ನಿಗೂಢವಾಗಿಯೇ ಉಳಿದಿತ್ತು.
ಆದರೆ ಸತ್ಯವನ್ನು ಎಷ್ಟು ದಿನ ತಾನೇ ನೀವು ಬಚ್ಚಿಡಲು ಸಾಧ್ಯ? ನಿಧಾನವಾಗಿ ಅದು ಹೊರಗಡೆ ಬರೋಕ್ಕೆ ಶುರುವಾಯಿತು. 2000ನೇ ದಶಕದ ಆರಂಭದಲ್ಲಿ ಕೆಲವು ಯುವತಿಯರು, ಅಪ್ರಾಪ್ತ ಬಾಲಕಿಯರು ನೀಡಿದ ಕಂಪ್ಲೇಂಟ್ಗಳು ಪೊಲೀಸರ ಗಮನ ಸೆಳೆದು. ಅಲ್ಲಿ ಪಾರ್ಟಿ ಮಾತ್ರವಲ್ಲ, ಇನ್ನೇನೋ ನಡೀತಾ ಇದೆ ಅನ್ನೋ ಆರೋಪಗಳು ಶುರುವಾದವು. 2005ರಲ್ಲಿ ಮೊದಲ ದೊಡ್ಡ ತನಿಖೆ ಶುರುವಾಗುತ್ತೆ. ಈ ಆರೋಪಗಳ ಪ್ರಕಾರ ಆ ದ್ವೀಪಕ್ಕೆ ಯುವತಿಯರನ್ನ, ಕೆಲವೊಂದ್ಸಲ ಅಪ್ರಾಪ್ತ ಬಾಲಕಿಯರನ್ನ ಪುಸಲಾಯಿಸಿಕೊಂಡು ಅಥವಾ ಹಣದ ಆಮಿಷ ಕೊಟ್ಟು ಅಲ್ಲಿಗೆ ಕರ್ಕೊಂಡು ಹೋಗ್ಲಾಗ್ತಾ ಇತ್ತು ಮತ್ತು ಅಲ್ಲಿ ಲೈಂಗಿಕ ಶೋಷಣೆ ನಡೀತಾ ಇತ್ತು. ಈ ಥರ ಆರೋಪಗಳು ಕೇಳಿಬರ್ತವೆ. ಆದ್ರೆ ಸ್ನೇಹಿತರೆ, ಪವರ್ನಲ್ಲಿ ಇರೋರು ಅಥವಾ ಪವರ್ ಹತ್ರ ಇರೋರು ಅಷ್ಟು ಸುಲಭವಾಗಿ ಕಾನೂನಿನ ಬಲೆಗೆ ಸಿಗೋದಿಲ್ಲ. ಅದು ಯಾವ ದೇಶ ಆದರೂ ಅಷ್ಟೇ. ವಕೀಲರು, ಸೆಟಲ್ಮೆಂಟ್ಗಳು, ಕಾನೂನು ತಂತ್ರ, ಹೀಗೆ ವರ್ಷಗಳು ಕಳೀತಾ ಹೋಗ್ತವೆ. ಜೆಫ್ರಿ ಈಗಲೂ ಕೂಡ ಶ್ರೀಮಂತ ವ್ಯಕ್ತಿ, ಪ್ರಭಾವ ವ್ಯಕ್ತಿ ಥರನೇ ಕಾಣಿಸ್ತಾ ಇರ್ತಾನೆ. ಆದ್ರೆ ಒಳ ಒಳಗೆ ಬಿರುಕುಗಳು ಬಿಟ್ಟಿದ್ದು. ಸೋಷಿಯಲ್ ಮೀಡಿಯಾ ಮತ್ತು ಪತ್ರಕರ್ತರ ತನಿಖೆಗಳು ಹೆಚ್ಚಾದವು. ಜನ ಪ್ರಶ್ನೆ ಕೇಳಕ್ ಶುರು ಮಾಡ್ತಾರೆ, ಏನಿದು ಇಷ್ಟೊಂದು ದೊಡ್ಡ ಪೊಲೀಸ್ ಫೋರ್ಸ್ ಇದೆ, ಇಷ್ಟೊಂದು ನೆಟ್ವರ್ಕ್ ಇದೆ, ಯಾಕೆ ಇದು ಯಾರಿಗೂ ಗೊತ್ತಾಗಲಿಲ್ಲ ಅಂತ. ಮತ್ತೆ ಒಂದಷ್ಟು ಯುವತಿಯರ ಆರೋಪಗಳು. ಒತ್ತಡ ಹೆಚ್ಚುತ್ತಾ ಹೋದಾಗ 2019ರಲ್ಲಿ ಫೆಡರಲ್ ಅಧಿಕಾರಿಗಳು, ಅಂದರೆ ಅಮೆರಿಕದ ಪೊಲೀಸರು ಜೆಫ್ರಿ ಎಪ್ಸ್ಟೀನ್ ಬಂಧಿಸ್ತಾರೆ. ಬಂಧನದ ನಂತರ ಜಗತ್ತಿಗೆ ಶಾಕ್ ಆಗುತ್ತೆ. ಯಾಕೆಂದ್ರೆ ಆತನ ಸಂಪರ್ಕ ಪಟ್ಟಿಯಲ್ಲಿ ಜಗತ್ತಿನ ದೊಡ್ಡ ದೊಡ್ಡ ಹೆಸರುಗಳಿದ್ದವು. ಕೇವಲ ಶ್ರೀಮಂತರಲ್ಲ, ಕೇವಲ ಪ್ರಭಾವಿಗಳಲ್ಲ, ಎಲೀಟ್ ಜನ. ಈ ದೊಡ್ಡ ಜನರ ಖಾಸಗಿ ಆಟಗಳ ಮಾಹಿತಿ ಎಲ್ಲವೂ ಕೂಡ ಆತನ ಡೈರಿಯಲ್ಲಿತ್ತು, ಆತನ ಬಾಯಲ್ಲಿತ್ತು. ಹೀಗಾಗಿ ಎಲ್ಲರೂ ಕಾಯ್ತಾ ಇದ್ರು, ವಿಚಾರಣೆ ಶುರು ಆಗುತ್ತೆ, ಇನ್ನೇನು ರಹಸ್ಯಗಳು ಹೊರಗಡೆ ಬರ್ತವೆ ಅಂತ, ಕರ್ಮಕಾಂಡಗಳು ಹೊರಗಡೆ ಬರ್ತವೆ ಅಂತ. ಆದರೆ ನೋಡಿ, ಕೆಲವೊಂದ್ಸಲ ಸಿನಿಮಾಗಳಿಗೆ ಕ್ಲೈಮ್ಯಾಕ್ಸ್ ಸರಿ ಇರಲ್ಲ, ಆಂಟಿ ಕ್ಲೈಮ್ಯಾಕ್ಸ್ ಅಂತ ಕರಿತೀವಲ್ಲ, ಆ ಥರ ಆಗುತ್ತೆ. ಯಾರೂ ಕೂಡ ಅದನ್ನು ಕಲ್ಪನೆ ಮಾಡಿರಲಿಲ್ಲ. ಏನಾಗುತ್ತೆ ಹಾಗಾದರೆ? 2019ರ ಜುಲೈ ತಿಂಗಳು, ಸುದೀರ್ಘ ಕಾಲದ ಆರೋಪ, ತನಿಖೆ, ಗುಸುಗುಸು. ಅದೇ ಸಂದರ್ಭದಲ್ಲಿ ನ್ಯಾಯಾಲಯದಲ್ಲಿ ಈತನ ವಿರುದ್ಧದ ಆರೋಪಗಳು ಓದಲ್ಪಟ್ಟಾಗ ಕೋರ್ಟ್ ರೂಮ್ನಲ್ಲಿ ಭಾರೀ ನಿಶ್ಶಬ್ದ. ಯಾಕೆಂದ್ರೆ ಅಪ್ರಾಪ್ತ ಬಾಲಕಿಯರ ಲೈಂಗಿಕ ಶೋಷಣೆ ಮತ್ತು ಮಾನವ ಕಳ್ಳ ಸಾಗಣೆ ಪ್ರಕರಣಗಳು ಈತನ ಜೀವನದ ಕಟು ಸತ್ಯವನ್ನ, ಕಹಿ ಸತ್ಯವನ್ನ ಬಯಲಿಗೆಳೆಯಲು ಸಜ್ಜಾಗಿದ್ವು. ಜೆಫ್ರಿನನ್ನ ಅದಾದ ನಂತರ ನ್ಯೂಯಾರ್ಕ್ನ ಮೆಟ್ರೋಪಾಲಿಟನ್ ಕರೆಕ್ಷನಲ್ ಸೆಂಟರ್ ಅನ್ನುವ ಹೈ ಸೆಕ್ಯೂರಿಟಿ ಜೈಲಿಗೆ ಕಳಿಸಲಾಗುತ್ತೆ. ಇದು ಸಾಮಾನ್ಯ ಕೈದಿಗಳು ಇರದಿರುವಂಥ ಅತ್ಯಂತ ಭದ್ರತೆಯ ವ್ಯವಸ್ಥೆ ಇರುವ ಸ್ಥಳ ಆಗಿತ್ತು. ಸೊ ಇದಾದ ನಂತರ ಏನಾಗುತ್ತೆ, ಈತನಿಗೆ ಶಿಕ್ಷೆ ಯಾವಾಗ ಆಗುತ್ತೆ ಮತ್ತು ಈತನ ಕೋ ಕಲ್ಪ್ರಿಟ್ಸ್ ಇರ್ತಾರಲ್ವ, ಈತನ ಜೊತೆ ಅನಾಚಾರ ಮಾಡದಂಥ ವ್ಯಕ್ತಿಗಳಿರ್ತಾರಲ್ಲ, ಅವ್ರಿಗೇನು ಶಿಕ್ಷೆ ಆಗುತ್ತೆ, ಹೀಗೆ ಎಲ್ಲರೂ ಕಾಯ್ತಾ ಇದ್ರು. ಅದಾದ ನಂತರ ಈತ ಜೈಲಲ್ಲಿ ಇರಬೇಕಾದ್ರೆ ಒಂದು ಊಹಾಪೂಹ ಶುರು ಆಗುತ್ತೆ. ಒಂದು ವೇಳೆ ಜೆಫ್ರಿ ಎಪ್ಸ್ಟೀನ್ ಆತ್ಮಹತ್ಯೆ ಮಾಡಿಕೊಂಡ್ರೆ ಅನ್ನೋ ಅನುಮಾನಗಳು ಬರ್ತವೆ. ಹೀಗಾಗಿ ಅಲ್ಲಿನ ಅಧಿಕಾರಿಗಳು ಈತನನ್ನ ಸೂಸೈಡ್ ವಾಚ್ ಅಡಿಯಲ್ಲಿ ಇಡ್ತಾರೆ. ಅಂದ್ರೆ ನಿರಂತರವಾಗಿ ಮೇಲ್ವಿಚಾರಣೆ ಮಾಡುವ ವ್ಯವಸ್ಥೆ, ಅಂದ್ರೆ ಆತ್ಮಹತ್ಯೆ ಮಾಡಿಕೊಳ್ಳದೆ ಇರೋ ಥರ ನೋಡುವಂಥ ವ್ಯವಸ್ಥೆ. ಆದ್ರೆ ಅದ್ಯಾಕೋ ಗೊತ್ತಿಲ್ಲ, ಕೆಲವು ದಿನಗಳ ನಂತರ ಈ ಮೇಲ್ವಿಚಾರಣೆ ತೆಗೆದುಹಾಕಲಾಗುತ್ತೆ.
2019 ಆಗಸ್ಟ್ 10ರ ಬೆಳಿಗ್ಗೆ ಜೈಲು ತುಂಬ ಶಾಂತಿಯುತವಾಗಿರುತ್ತೆ. ಆದರೆ ಆ ಶಾಂತಿಯ ಹಿಂದೆ ಬರುವಂಥ ಬಿರುಗಾಳಿಯ ಗುಟ್ಟು ಕೆಲವೊಬ್ಬರಿಗೆ ಮಾತ್ರ ತಿಳಿದಿರುತ್ತೆ. ಅವತ್ತು ಜೈಲಿನ ಸಿಬ್ಬಂದಿ ಜೆಫ್ರಿ ಸೆಲ್ಗೆ ಹೋದಾಗ ಜಗತ್ತಿಗೆ ಒಂದು ಭಯಾನಕ ಸುದ್ದಿ ಹೊರಬರುತ್ತೆ. ಅದೇನಂದ್ರೆ ಜೆಫ್ರಿ ಜೀವಂತ ಆಗಿರಲಿಲ್ಲ. ಅಧಿಕೃತ ವರದಿಯ ಪ್ರಕಾರ ಆತ ತನ್ನ ಕೋಣೆ ಒಳಗಡೆ ನೇಣು ಹಾಕೊಂಡು ಸತ್ತಿರ್ತಾನೆ. ವೈದ್ಯಕೀಯ ಪರೀಕ್ಷೆ ನಂತರ ಇದು ಆತ್ಮಹತ್ಯೆ ಅಂತ ಘೋಷಿಸಲಾಗುತ್ತೆ. ಆದ್ರೆ ಕಥೆ ಅಲ್ಲಿಗೆ ಮುಗಿಯಲ್ಲ. ಯಾಕೆ ಅಂತಂದ್ರೆ ಈತ ನಿಜವಾಗ್ಲೂ ಆತ್ಮಹತ್ಯೆ ಮಾಡ್ಕೊಂಡ ಅಥವಾ ಈತನನ್ನ ಕೊಲೆ ಮಾಡ್ಲಾಯ್ತಾ, ಈ ಚರ್ಚೆಗಳು ಶುರು ಆಗ್ತವೆ. ಈ ಥರ ಚರ್ಚೆಗಳು ಶುರುವಾಗಕ್ಕೆ ಅಥವಾ ಈ ಥರ ಅನುಮಾನಗಳು ಬರೋಕ್ಕೆ ಕಾರಣಗಳು ಕೂಡ ಇದ್ದು, ಆ ಕಾರಣಗಳೇನೆಂದ್ರೆ ಅವತ್ತು ಸರಿಯಾಗಿ ಅವತ್ತಿನ ದಿನನೇ ಅಲ್ಲಿನ ಅಂದ್ರೆ ಈತ ಇರುವಂಥ ಸೆಲ್ನ CCTV ಕ್ಯಾಮೆರಾಗಳು ಕೆಲಸ ಮಾಡ್ತಿರ್ಲಿಲ್ಲ. ಜೆಫ್ರಿಯನ್ನ ನಿಯಮಿತವಾಗಿ ಯಾರು ಪರಿಶೀಲಿಸಬೇಕಾಗಿತ್ತು ಆ ಗಾರ್ಡ್ಗಳು ಅವತ್ತು ಅಲ್ಲಿರಲಿಲ್ಲ ಅಥವಾ ನಿದ್ದೆ ಮಾಡಿದ್ರು. ಈ ಥರ ಹೈ ಪ್ರೊಫೈಲ್ ಕೈದಿ ಇದ್ರೂ ಕೂಡ ಈ ಥರದ ಲೋಪಗಳು, ಭದ್ರತಾ ಲೋಪಗಳು ಯಾಕೆ ಸಂಭವಿಸಿದವು ಅನ್ನೋ ಪ್ರಶ್ನೆ ಜನರ ಮನಸ್ಸಲ್ಲಿ ಸಹಜವಾಗಿ ಹೇಳುತ್ತೆ. ಹೀಗಾಗಿ ಜನರಲ್ಲಿ ಎರಡು ಭಾಗ ಆಗುತ್ತೆ. ಒಂದು ಸ್ಪಷ್ಟ ಆತ್ಮಹತ್ಯೆ ಅಂತ ಕೇಳೋರಾದ್ರೆ, ಇನ್ನು ಕೆಲವೊಬ್ಬರ ಪ್ರಕಾರ ಇಷ್ಟು ರಹಸ್ಯಗಳನ್ನ ಇಟ್ಕೊಂಡ ವ್ಯಕ್ತಿಯನ್ನ ಬದುಕಿಗೆ ಜನ ಬಿಡ್ತಾರ, ಹೀಗಾಗಿ ಇದು ಕೊಲೆ ಅನ್ನೋ ಅನುಮಾನವನ್ನು ವ್ಯಕ್ತಪಡಿಸ್ತಾರೆ. ಅಂದ್ರೆ ದೊಡ್ಡ ದೊಡ್ಡವರ ಹೆಸರುಗಳು ಹೊರಬರುವ ಮುನ್ನವೇ ಯಾರ ಮೂಲಕ ಬರಬೇಕಾಗಿತ್ತೋ ಆತನ ಕಥೆಯನ್ನ ಮುಗಿಸಲಾಯಿತು ಅನ್ನೋ ಮಾತುಗಳು ಕೇಳ್ಬರ್ತವೆ. ಆದ್ರೆ ಅಧಿಕೃತ ದಾಖಲೆಗಳಲ್ಲಿ ಡೆತ್ ರೂಲ್ಡ್ ಆಸ್ ಸೂಸೈಡ್ ಅಂತಾನೆ ದಾಖಲಾಗುತ್ತೆ. ಆದ್ರೆ ಅವತ್ತಿನ ರಾತ್ರಿ ನಿಜಕ್ಕೂ ಏನಾಯ್ತು, ಈ ಸತ್ಯ ಇನ್ನೂ ಸಂಪೂರ್ಣವಾಗಿ ಹೊರಬಂದಿಲ್ಲ. ಆದ್ರೆ ಕಥೆ ಇಲ್ಲಿಗೆ ಮುಗಿಯಲ್ಲ. ಕನ್ನಡದಲ್ಲಿ ಒಂದು ಮಾತಿದೆ ಅಲ್ವಾ, ಪಾಪಿ ಅಳಿದ್ರೂ ಪಾಪದ ಲೆಕ್ಕ ಅಳಿಯೋದಿಲ್ಲ ಅಂತ. ಹಾಗೆ ಜೆಫ್ರಿ ಅಂತ್ಯ ಆದ್ರೂ ಕೂಡ ಆತನ ಪಾಪದ ಲೆಕ್ಕ ಹಾಗೆ ಇತ್ತು. ಆ ಲೆಕ್ಕಕ್ಕೆ ಜಗತ್ತು ಕೊಟ್ಟಿರುವ ಹೆಸರೇ ಎಪ್ಸ್ಟೀನ್ ಫೈಲ್ಸ್. ಈ ಎಪ್ಸ್ಟೀನ್ ಫೈಲ್ಸ್ ಹೊರಗಡೆ ಬಂದದ್ದು ಹೇಗೆ? ಈ ಫೈಲ್ ಅಂತಿಂತ ಸಾಮಾನ್ಯ ಫೈಲ್ ಖಂಡಿತ ಅಲ್ಲ. ಇಲ್ಲಿನ ವಿಕ್ಟಿಮ್ಗಳು ಯಾರು? ಅಪ್ರಾಪ್ತ ಬಾಲಕಿಯರು. ನೀವು ಯೋಚನೆ ಮಾಡಕ್ ಕೂಡ ಆಗದಿರುವಂತಹ 14 ವರ್ಷದಷ್ಟು ಪುಟ್ಟ ಬಾಲಕಿಯರು ಕೂಡ ಇಲ್ಲಿ ಸಿಗ್ತಾರೆ, ಅಂದ್ರೆ ಈ ವಿಡಿಯೋಗಳಲ್ಲಿ ಕಾಣಿಸ್ಕೊಳ್ತಾರೆ. ಮತ್ತು ಸ್ನೇಹಿತರೆ, ಈ ಫೈಲ್ ಏನ್ ದೃಶ್ಯಗಳು ನೋಡ್ತಾ ಇದ್ದಾರೆ, ಇದು ಯಾವುದೇ ಸೀಕ್ರೆಟ್ ಫೈಲ್ ಅಲ್ಲ. ಇದು ಪೊಲೀಸರೇ ಬಿಡುಗಡೆ ಮಾಡಿದಂಥ ಫೈಲ್. ವರ್ಷಗಳ ಕಾಲ ನಡೆದ ಕೇಸ್ಗಳು, ಕೋರ್ಟ್ನ ಫೈಟ್, ಪತ್ರಕರ್ತರ ತನಿಖೆ, ಹಂತ ಹಂತವಾಗಿ ಹೊರಗಡೆ ಬಂದ ದೊಡ್ಡ ಡಾಕ್ಯುಮೆಂಟ್ನ ಸೆಟ್ ಇದು. ಕತೆ ಶುರುವಾಗಿದೆ 2005ರಲ್ಲಿ. ಆದ್ರೆ 2008ರಲ್ಲಿ ಎಪ್ಸ್ಟೀನ್ ಜೊತೆ ಮಾಡಿದ ಪ್ಲೀ ಡೀಲ್, ಅಂದ್ರೆ ಮಾಫಿ ಸಾಕ್ಷಿಯ ಕಾರಣಕ್ಕಾಗಿ ಕೆಲವೊಂದು ಡಾಕ್ಯುಮೆಂಟ್ಗಳು ಸೀಲ್ ಆಗದೆ ಹಾಗೆ ಉಳಿತವೆ. ಮುಂದೆ ಇದೇ ದೊಡ್ಡ ವಿವಾದಕ್ಕೆ ಕಾರಣ ಆಗುತ್ತೆ. ಯಾಕೆಂದ್ರೆ ವಿಕ್ಟಿಮ್ಸ್ಗೆ ನ್ಯಾಯ ಸಿಗ್ಲಿಲ್ಲ ಅನ್ನೋ ಆರೋಪಗಳು ಕೇಳ್ಬರ್ತವೆ. ವಿಕ್ಟಿಮ್ಸ್ಗಳು ಕೂಡ ಮತ್ತೆ ಕೇಸ್ ದಾಖಲು ಮಾಡೋಕ್ಕೆ ಶುರು ಮಾಡ್ತಾರೆ. ಸಂತ್ರಸ್ತರಲ್ಲಿ ಒಬ್ಬರಾದ ವರ್ಜೀನಿಯಾ ಥರದ ವ್ಯಕ್ತಿಗಳು ಸಾಕ್ಷ್ಯಗಳನ್ನ ಕೋರ್ಟ್ಗೆ ಕೊಟ್ಟಾಗ ಹೊಸ ಹೊಸ ದಾಖಲೆಗಳು ಹೊರಬರಕ್ಕೆ ಶುರು ಆಗುತ್ತೆ. ಇದರಲ್ಲಿ ಫ್ಲೈಟ್ ಲಾಗ್ಸ್, ಅಂದ್ರೆ ವಿಕ್ಟಿಮ್ಗಳಲ್ಲಿ ಯಾರು ಯಾರ ಜೊತೆ ಪ್ರಯಾಣ ಮಾಡಿದ್ರು ವಿಮಾನದಲ್ಲಿ ಅನ್ನೋ ದಾಖಲೆ ಸಿಗಲು ಕೂಡ ಶುರು ಆಗುತ್ತೆ. ಕಾಂಟ್ಯಾಕ್ಟ್ ಲಿಸ್ಟ್ಗಳು, ಇಮೇಲ್ಗಳು, ಇನ್ನಿತರ ಹೇಳಿಕೆಗಳು, ಟ್ರಾನ್ಸ್ಕ್ರಿಪ್ಟ್ಗಳು ಎಲ್ಲವೂ ಕೂಡ ಸೇರ್ತವೆ. ಮೊದಲಿಗೆ ಇದೆಲ್ಲ ಸೀಲ್ ಆಗಿರುತ್ತೆ. ಆದರೆ ಪತ್ರಕರ್ತರು ಮತ್ತು ಸಾರ್ವಜನಿಕ ಹಿತಾಸಕ್ತಿಯ ಗುಂಪುಗಳು ಇದನ್ನು ಪಬ್ಲಿಕ್ ಮಾಡಬೇಕು ಅಂತ ಕೋರ್ಟ್ ಮೇಲೆ ಒತ್ತಡ ಹಾಕ್ತಾರೆ. ಇದರೊಂದಿಗೆ ಇನ್ನೊಂದು ಒತ್ತಡದ ಪಾಯಿಂಟ್ ಏನಂದ್ರೆ ಅದುವೇ ಇನ್ವೆಸ್ಟಿಗೇಟಿವ್ ಜರ್ನಲಿಸಂ. ಕೆಲವು ಮಾಧ್ಯಮಗಳು ಹಳೆಯ ಕೇಸ್ಗಳನ್ನ ತೋರಿಸ್ತವೆ, ರೀಇನ್ವೆಸ್ಟಿಗೇಟ್ ಮಾಡಲಾಗುತ್ತೆ. 2008ರಲ್ಲಿ ಈತನಿಗೆ ಪ್ಲೀ ಡೀಲ್ ಹೇಗೆ ಸಿಕ್ತು, ಮಾಫಿ ಸಾಕ್ಷಿ ಯಾಕೆ ಸಿಕ್ತು, ವಿಶೇಷ ಸೌಲಭ್ಯ ಹೇಗೆ ಸಿಕ್ತು ಅನ್ನೋದನ್ನ ತನಿಖೆ ಮಾಡಲಾಗುತ್ತೆ. ಇದರಿಂದ ಮತ್ತಷ್ಟು ಅನುಮಾನ ಜಾಸ್ತಿ ಆಗುತ್ತೆ. ಆ ಸಂದರ್ಭದಲ್ಲಿಯೇ ಹಲವು ಸೀಲ್ ಮಾಡಿದ ಡಾಕ್ಯುಮೆಂಟ್ಗಳನ್ನ ಹಂತ ಹಂತವಾಗಿ ಬಿಡುಗಡೆ ಮಾಡೋಕ್ಕೆ ಕೋರ್ಟ್ ಅನುಮತಿ ಕೊಡುತ್ತೆ. ಆಗ ಬಿಡುಗಡೆ ಆಗಿದ್ದೆ ಈ ಎಪ್ಸ್ಟೀನ್ ಫೈಲ್ಸ್. ಜನವರಿ 2026, ವರ್ಷಗಳ ಕಾಲ ಗುಪ್ತವಾಗಿದೆ ಎಪ್ಸ್ಟೀನ್ ಪ್ರಕರಣದ ದೊಡ್ಡ ಭಾಗ ಜಗತ್ತಿನ ಮುಂದೆ ಹೊರಗಡೆ ಬರುತ್ತೆ. ನಾನು ಈಗಾಗಲೇ ಹೇಳಿರುವಾಗ ಇದು ಲೀಕ್ ಮಾಡಿದ್ದಲ್ಲ, ಬದಲಾಗಿ ಅಮೆರಿಕದಲ್ಲಿ ಪಾಸ್ ಮಾಡಿದ ಎಪ್ಸ್ಟೀನ್ ಫೈಲ್ಸ್ ಟ್ರಾನ್ಸ್ಪರೆನ್ಸಿ ಆಕ್ಟ್ ಅನ್ನೋ ಕಾನೂನಿನ ಕಾರಣದಿಂದಾಗಿ ಈ ಫೈಲ್ ಹೊರಗಡೆ ಬರುತ್ತೆ. ಜನವರಿ 30, 2026ರಂದು ಅಮೆರಿಕದ ಜಸ್ಟಿಸ್ ಡಿಪಾರ್ಟ್ಮೆಂಟ್, ನ್ಯಾಯ ಇಲಾಖೆ ಭಾರಿ ಪ್ರಮಾಣದ ಡೇಟಾ ಬಿಡುಗಡೆ ಮಾಡುತ್ತೆ. ಸುಮಾರು 3 ಮಿಲಿಯನ್ ಪೇಜ್ಗಳ ದಾಖಲೆಗಳು, 2000ಕ್ಕೂ ಹೆಚ್ಚು ವಿಡಿಯೋಗಳು, ಲಕ್ಷಾಂತರ ಚಿತ್ರಗಳು ಈ ಫೈಲ್ನಿಂದ ಹೊರಗಡೆ ಬರ್ತವೆ. ಈ ಫೈಲ್ಗಳು ಒಂದೇ ಮೂಲದಿಂದ ಹೊರಬಂದದ್ದಲ್ಲ. ಫ್ಲೋರಿಡಾ ಮತ್ತು ನ್ಯೂಯಾರ್ಕ್ನ ಪ್ರಕರಣಗಳು, FBI ತನಿಖೆಗಳು, ಗಿಸ್ಲೇನ್ ಮ್ಯಾಕ್ಸ್ವೆಲ್ ಕೇಸ್, ಎಪ್ಸ್ಟೀನ್ ಸಾವಿನ ತನಿಖೆಯ ದಾಖಲೆಗಳು ಸೇರಿದ ದೊಡ್ಡ ಸಂಗ್ರಹ ಇದಾಗಿರುತ್ತೆ. ಆದರೆ ಸ್ನೇಹಿತರೆ, ಎಲ್ಲವನ್ನೂ ಜನರ ಮುಂದೆ ತೆರೆದಿಡಲಾಗಿದೆ ಅಂತ ನೀವು ಅನ್ಕೊಂಡ್ರೆ ಖಂಡಿತ ಇಲ್ಲ. ಯಾಕೆಂದ್ರೆ ಎಲ್ಲ ಫೈಲ್ಗಳನ್ನ ಓಪನ್ ಮಾಡಿರಲಿಲ್ಲ. ಕೆಲವು ಭಾಗಗಳನ್ನ, ಅಂದರೆ ಕೆಲವು ಟ್ರಾನ್ಸ್ಕ್ರಿಪ್ಟ್ಗಳನ್ನು ಕಪ್ಪು ಗೆರೆ ಹಾಕಿ ಬಿಡುಗಡೆ ಮಾಡಲಾಗಿತ್ತು. ಯಾಕೆ ಅಂದರೆ ಮುಖ್ಯವಾಗಿ ವಿಕ್ಟಿಮ್ಗಳ ಐಡೆಂಟಿಟಿಯನ್ನು ರಕ್ಷಣೆ ಮಾಡಲು. ಈ ಫೈಲ್ಗಳಲ್ಲಿ ಏನೆಲ್ಲ ಕಂಡು ಬಂತು ಅಂದರೆ, ಎಪ್ಸ್ಟೀನ್ ಜೊತೆ ಸಂಪರ್ಕ ಹೊಂದಿರುವ ಪ್ರಭಾವಿ ವ್ಯಕ್ತಿಗಳ ಇಮೇಲ್ಗಳು, ಭೇಟಿ ವಿವರಗಳು, ಫ್ಲೈಟ್ ಲಾಗ್ಸ್, ಸಾಕ್ಷಿಗಳ ಹೇಳಿಕೆಗಳು, ಹೀಗೆ ಹಲವು ವಿಚಾರಗಳು ಈ ಫೈಲ್ ಮೂಲಕ ಹೊರಗಡೆ ಬರ್ತವೆ. ಹಲವು ದೊಡ್ಡ ವ್ಯಕ್ತಿಗಳು ಸಾರ್ವಜನಿಕ ಒತ್ತಡಕ್ಕೆ ಒಳಗಾಗ್ತಾರೆ. ಹಾಗಾದ್ರೆ ಯಾರೆಲ್ಲ ಹೆಸರುಗಳಿವೆ ಈ ಫೈಲ್ನಲ್ಲಿ? ಈಗಿನ ಸದ್ಯದ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಹೆಸರು ಕೂಡ ಇದರಲ್ಲಿದೆ, ಆತನ ವಿಜುವಲ್ಸ್ಗಳು ಕೂಡ ಇದೆ. ಇದರ ಜೊತೆಗೆ ಅಮೆರಿಕದ ಮಾಜಿ ಅಧ್ಯಕ್ಷ Bill Clinton, ಬ್ರಿಟನ್ ರಾಜ ಕುಟುಂಬದ ಸದಸ್ಯ ಪ್ರಿನ್ಸ್ ಆಂಡ್ರೂ, ಎಪ್ಸ್ಟೀನ್ನ ಆಪ್ತ ಸಹಾಯಕಿ ಗಿಸ್ಲೆನ್ ಮ್ಯಾಕ್ಸ್ವೆಲ್, ಅಮೆರಿಕದ ಪ್ರಸಿದ್ಧ ವಕೀಲ ಆಲೆನ್ ಡೆರ್ಶೋಹಿಟ್ಜ್, ಹಾಲಿವುಡ್ನ ಖ್ಯಾತ ನಟ ಲಿಯೋನಾರ್ಡೋ ಡಿ ಕ್ಯಾಪ್ರಿಯೋ ಮತ್ತು ಪ್ರಸಿದ್ಧ ಭೌತ ವಿಜ್ಞಾನಿ, ಈಗ ನಮ್ಮ ಜೊತೆಗಿಲ್ಲ, ಸ್ಟೀಫನ್ ಹಾಕಿಂಗ್ ಮತ್ತು ಹಾಲಿವುಡ್ ನಟ Kevin Spacey, modelling agent Jean Luc Brunel, ಹೀಗೆ ಲಿಸ್ಟ್ ಬೆಳೀತಾ ಹೋಗುತ್ತೆ. ಇದರ ಜೊತೆಗೆ ಭಾರತದ ಕೆಲವೊಬ್ಬರ ಹೆಸರುಗಳು ಕೂಡ ಇದರಲ್ಲಿ ಕೇಳಿಬರುತ್ತೆ. ಅದರಲ್ಲಿ ಮುಖ್ಯವಾಗಿ ಕಂಡುಬಂದದ್ದು ನಮ್ಮ ಪೆಟ್ರೋಲಿಯಂ ಸಚಿವ, ಕೇಂದ್ರ ಪೆಟ್ರೋಲಿಯಂ ಸಚಿವರಾದಂಥ Hardeep Singh Puri ಅವರದ್ದು. ಜೊತೆಗೆ ಭಾರತೀಯ ಉದ್ಯಮಿ ಅನಿಲ್ ಅಂಬಾನಿ, ಭಾರತೀಯ ಮೂಲದ ಡೈರೆಕ್ಟರ್ ಮೀರಾ ನಾಯರ್, ಉದ್ಯಮಿ ಮತ್ತು ಹೂಡಿಕೆದಾರ ರವಿ ಮಂಥಾ, ಭಾರತ ಮೂಲದ ಆಧ್ಯಾತ್ಮಿಕ ಗುರು ದೀಪಕ್ ಚೋಪ್ರಾ. ಇದರೊಂದಿಗೆ ಇನ್ನೂ ಕೆಲವು ಹೆಸರುಗಳು ಕೇಳಿಬಂದು, ಆದರೆ ಯಾವುದೇ ಆಧಾರಗಳಿಲ್ಲದೆ ಆ ಥರ ಕೆಲವೊಂದು ಹೆಸರುಗಳು ಕೂಡ ಕೇಳಿಬಂದವು. ಸ್ನೇಹಿತರೆ, ಹಾಗಂತ ಈ ಫೈಲ್ನಲ್ಲಿ ಹೆಸರು ಬಂದಿದೆ ಅಂದ ತಕ್ಷಣ ಅವರೆಲ್ಲರೂ ಅಪರಾಧಿಗಳು ಅಂತ ಹೇಳಕ್ಕೆ ಖಂಡಿತ ಆಗೋದಿಲ್ಲ. ಅವರು ಹೋಗಿದ್ದು ನಿಜಾನ ಅಥವಾ ಅವ್ರನ್ನ ಸಿಕ್ಕಿಸಲು ಜೆಫ್ರಿ ಎಪ್ಸ್ಟೀನ್ ಹೂಡಿದ ಇದು ತಂತ್ರನ, ಅಲ್ಲಿ ಹೋಗಿ ಅವ್ರು ಮಾಡಿದ್ದೇನು, ಇದೆಲ್ಲವನ್ನು ಕೂಡ ನೋಡ್ಬೇಕಾಗತ್ತೆ. ಆದ್ರೆ ಒಂದು ಮಾತನ್ನ ಹೇಳಲೇಬೇಕು, ಇಡೀ ಪ್ರಪಂಚವನ್ನ ಶಾಕ್ ಮಾಡಿದ ದೊಡ್ಡ ಹಗರಣ ಇದಾಗಿದೆ. ಇತಿಹಾಸ ಖಂಡಿತ ಇದನ್ನ ನೆನಪಿಡುತ್ತೆ. ಒಟ್ಟಾರೆ ಹೇಳ್ಬೇಕಂದ್ರೆ ಎಪ್ಸ್ಟೀನ್ ಫೈಲ್ಸ್ ಇದು ಸಿಂಪಲ್ ಹೆಸರುಗಳ ಲಿಸ್ಟ್ ಅಲ್ಲ, ಬದಲಾಗಿ ಹಣ, ಪವರ್, ನೆಟ್ವರ್ಕ್ ಎಲ್ಲವೂ ಸೇರ್ಕೊಂಡಾಗ ಏನಾಗುತ್ತೆ ಅಥವಾ ಸತ್ಯ ಎಷ್ಟೊಂದು ಕಾಂಪ್ಲಿಕೇಟೆಡ್ ಆಗಿರುತ್ತೆ ಅನ್ನೋದಕ್ಕೆ ಇನ್ನೊಂದು ದೊಡ್ಡ ಉದಾಹರಣೆ. ಇನ್ನಷ್ಟು ಫೈಲ್ಗಳು ಬರಬೇಕು, ಇನ್ನಷ್ಟು ಸತ್ಯಗಳು ಹೊರಗಡೆ ಬರಬೇಕು.
ಆದರೆ ಒಂದು ಸತ್ಯ ಅಥವಾ ಒಂದು ಪಾಠ ನಮಗೆ ಇದರಿಂದ ಗೊತ್ತಾಗುತ್ತೆ. ಒಬ್ಬ ವ್ಯಕ್ತಿಯ ಬಳಿ ಪವರ್ ಜಾಸ್ತಿ ಇದ್ದರೆ, ಅಧಿಕಾರಸ್ಥರ ಹತ್ರ ಆತ ಇದ್ದರೆ ಸತ್ಯ ಹೊರಗಡೆ ಬರೋಕ್ಕೆ ಟೈಮ್ ಹಿಡಿಯುತ್ತೆ. ಆದರೆ ಸತ್ಯವನ್ನು ಶಾಶ್ವತವಾಗಿ ಮರೆಮಾಚಕ್ಕೆ ಖಂಡಿತ ಆಗೋದಿಲ್ಲ. ವರ್ಷಗಳ ಹೋರಾಟ, ಸಂತ್ರಸ್ತೆಯರ ಧೈರ್ಯ, ಪತ್ರಕರ್ತರ ತನಿಖೆ, ಇದೆಲ್ಲವೂ ಸೇರಿಕೊಂಡೇ ಈ ಫೈಲ್ಗಳು ಹೊರಗಡೆ ಬಂದಿದೆ. ಆದರೆ ಇನ್ನೂ ಕೆಲವು ಹೆಸರುಗಳು ಹಾಗೆ ಉಳಿದಿವೆ. ಸ್ನೇಹಿತರೆ, ಕೊನೆಯದಾಗಿ ನಮ್ಮ ಭಾರತ ಸಂಸ್ಕೃತಿಯಲ್ಲಿ ಪುರುಷಾರ್ಥಗಳು ಅಂದಾಗ ಪ್ರಾಯಶಃ ನಿಮಗೆ ಗೊತ್ತಿರಬಹುದು, ಧರ್ಮ, ಅರ್ಥ, ಕಾಮ, ಮೋಕ್ಷ ಈ ನಾಲ್ಕನ್ನೂ ಕೂಡ ಪುರುಷಾರ್ಥಗಳಂತ ಹೇಳಲಾಗಿದೆ. ಅಂದರೆ ನಾಲ್ಕು ಕೂಡ ಜೀವನಕ್ಕೆ ಅತ್ಯಗತ್ಯ ಮತ್ತು ಮಹತ್ವದ್ದು ಅಂತ ಹೇಳಲಾಗಿದೆ. ಯಾವುದನ್ನು ಕೂಡ ಇಲ್ಲಿ ಬಿಟ್ಟಿಲ್ಲ. ಅಂದರೆ ಮೋಕ್ಷವನ್ನು ಹೊರತುಪಡಿಸಿ, ಧರ್ಮವನ್ನು ಹೊರತುಪಡಿಸಿ ಕೇವಲ ಅರ್ಥ ಮತ್ತು ಕಾಮ ಸೇರ್ಕೊಂಡಾಗ ಏನಾಗುತ್ತೆ ಅನ್ನೋದಕ್ಕೆ ಇದೊಂದು ಉದಾಹರಣೆ ಅನಿಸುತ್ತೆ. ಸ್ನೇಹಿತರೆ, ಇಷ್ಟು ಹೇಳ್ತಾ ಇವತ್ತಿನ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಈ ಕುರಿತಾಗಿ ನಿಮ್ಮ ಮನಸ್ಸಿಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೋಡ್ತಾರೆ gaurish akki studio, ನೋಡ್ತಾರೆ ಒಳ್ಳೆ ವಿಡಿಯೋಗಳನ್ನ. ನಮಸ್ಕಾರ.